ಕನಕದಾಸರ ಪಾದಗಳಿಗೆ ನಮಿಸುತ್ತಾ ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರಗಳು. ನಾನು ಪೃಥ್ವಿರಾಜ್ ಪೂಜಾರಿ ಮೊಗಲ. ಕನಕದಾಸರಿಗೆ ಕಂಬಳಿ ಚಂದ, ರಾಯಣ್ಣನಿಗೆ ಕಡಗ ಚಂದ, ಬೀರಪ್ಪನಿಗೆ ಕೊಡ್ಲಿ ಚಂದ, ಮಾಳಪ್ಪನಿಗೆ ಭಂಡಾರ ಚಂದ, ಆಲುಮತಕ್ಕೆ ಮೂಲ ಗುರು ಶ್ರೀ ರೇವಣ ಸಿದ್ದೇಶ್ವರನೇ ಚಂದ, ಕುರಿಗಳಿಗೆ ಕುರುಬರೇ ಒಡೆಯ, ಕುರುಬರಿಗೆ ಕನಕನೇ ಒಡೆಯ ಎಂದು ಹೇಳುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯಮಾನ್ಯರಿಗೂ ಹಾಗೂ ಸಮಾಜದ ಎಲ್ಲ ಮುಖಂಡರಿಗೂ ಹಾಗೂ ತಾಯಂದರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಪ್ರತಿಯೊಬ್ಬರಿಗೂ ವಂದಿಸುತ್ತಾ, ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 537ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಕನಕದಾಸರ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರಿಗೆ ಬಹಳ ವರ್ಷಗಳ ಕಾಲ ಮಕ್ಕಳಾಗಿರಲ್ಲ. ಅವರ ಮನೆ ದೇವರಾದ ತಿರುಪತಿ ತಿಮ್ಮಪ್ಪನಿಗೆ ಬೇಡಿಕೊಳ್ಳುತ್ತಾರೆ, ದೇವರೇ, ನಿಮ್ಮ ಆಶೀರ್ವಾದದಿಂದ ನಮಗೆ ಮುದ್ದಾದ ಮಗು ನೀಡಪ್ಪ ಎಂದು ತಿಮ್ಮಪ್ಪನಿಗೆ ಹರಿಕೆ ಮಾಡುತ್ತಾರೆ. ಇನ್ನೇನು, ತಿಮ್ಮಪ್ಪನ ಆಶೀರ್ವಾದದಿಂದ ಮುದ್ದಾದ ದಂಪತಿಗಳಿಗೆ ಗಂಡು ಮಗು ಹುಟ್ಟುತ್ತದೆ. ತಿಮ್ಮಪ್ಪನ ಆಶೀರ್ವಾದದಿಂದ ನಮಗೆ ಮಗು ಹುಟ್ಟಿದೆ ಎಂದು ತಿಮ್ಮಪ್ಪ ಎಂದು ನಾಮಕರಣ ಮಾಡುತ್ತಾರೆ. ಇವರು ಹುಟ್ಟಿದ್ದು ಹಾವೇರಿ ಜಿಲ್ಲೆಯ ಬಾಡ ಎಂಬ ಗ್ರಾಮದಲ್ಲಿ ನವೆಂಬರ್ 6, 1509ರಲ್ಲಿ ಜನಿಸಿದರು. ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ದಂಡನಾಯಕನಾಗಿ ತಿಮ್ಮಪ್ಪ ನಾಯಕ ಕಾರ್ಯನಿರ್ವಹಿಸುತ್ತಿದ್ದರು. ಬಹಳ ವರ್ಷಗಳ ನಂತರ ವಿಜಯನಗರ ಸಾಮ್ರಾಜ್ಯದಲ್ಲಿ ತಿಮ್ಮಪ್ಪ ನಾಯಕತ್ವದಲ್ಲಿ ಒಂದು ದಿನ ಯುದ್ಧಾಡುವ ಸಂದರ್ಭ ಬಂದಿತು. ರಾಜರು ಹಾಗೂ ಅನೇಕ ಸೈನಿಕರು ಹಾಗೂ ಇವರ ಮುಂದಾಳತ್ವದಲ್ಲಿ ಯುದ್ಧಕ್ಕೆ ಹೊರಡುತ್ತಾರೆ. ಯುದ್ಧದ ಕೊನೆಯ ಹಂತದಲ್ಲಿ ಎಲ್ಲರೂ ಸೋತು ಹೋಗುತ್ತಾರೆ. ತಿಮ್ಮಪ್ಪ ನಾಯಕನಿಗೆ ಅನೇಕ ಗಾಯಗಳಾಗಿ ಅವರು ಕೂಡ ಅಲ್ಲೇ ಬಿದ್ದುಬಿಡ್ತಾರೆ. ಆಮೇಲೆ ಆ ಭಗವಂತ ಬಂದು ಮಾನವನ ರೂಪದಲ್ಲಿ, ನೀನು ನನ್ನ ದಾಸನಾಗುತ್ತೀಯಾ ಎಂದು ಆದಿಕೇಶವ ಕೇಳುತ್ತಾನೆ. ತಿಮ್ಮಪ್ಪ ನಾಯಕ ಹೇಳ್ತಾನೆ ಆ ಭಗವಂತನಿಗೆ, ನನಗೆ ಆಗಿರುವ ರಕ್ತದ ಗಾಯಗಳನ್ನು ವಾಸಿ ಮಾಡು ಅಂದ ಕೂಡಲೇ ಶ್ರೀ ಹರಿ ಭಗವಂತನ ಕೈಯಿಂದ ಒಂದೇ ಕ್ಷಣದಲ್ಲಿ ಶ್ರೀ ವಾಸಿಯಾಗುತ್ತದೆ. ಅಂದಿನಿಂದ ವೈರಾಗ್ಯ ಉಂಟಾಗಿ ಹರಿಭಕ್ತರಾದರೆಂದು ಹೇಳಲಾಗುತ್ತದೆ. ಭಕ್ತಿ ಪಂಥದ ಮುಖ್ಯ ಹರಿದಾಸರು. ಪರಂಪರೆಯಲ್ಲಿ ಬರುವ 250ಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರೊಬ್ಬರೇ ಶೂದ್ರದಾಸರು. ಕನ್ನಡ ಭಾಷೆ ಪ್ರಸಿದ್ಧ ಕೀರ್ತನಕಾರರು. ಕನ್ನಡ ಸಾಹಿತ್ಯ ಲೋಕಕ್ಕೆ ಅರ್ಪಿಸುವುದಲ್ಲದೆ ಸಂಗೀತ ಪ್ರಪಂಚದಲ್ಲಿ ತನ್ನದೇ ಆದ ಸುಮಾರು 316 ಕೀರ್ತನೆಗಳು ಹಾಗೂ ಐದು ಕೃತಿಗಳು ನೀಡಿದ್ದಾರೆ. ಕನಕದಾಸರು ನಾಲ್ಕು ಹೆಸರುಗಳಿಂದ ಬದಲಾಗುತ್ತಾರೆ. ಕನಕದಾಸರು.
ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಕೇಳ್ರಿ. ಕುಲ ಕುಲವೆಂದು ಒಡೆದಾಡಿ ಸಾಯಬೇಡ್ರಿ ಹುಚ್ಚಪ್ಪಗಳಿರ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಗಾಳಿ ಯಾವ ಕುಲ, ನೀರು ಯಾವ ಕುಲ, ಅನ್ನ ಯಾವ ಕುಲ? ನೂರು ಮತಕ್ಕಿಂತ ಹಾಲು ಮತನೇ ಶ್ರೇಷ್ಠ. ಭಕ್ತಿಗೆ ಕನಕದಾಸರು ಶ್ರೇಷ್ಠ, ಶಕ್ತಿಗೆ ಸಂಗೊಳ್ಳಿ ರಾಯಣ್ಣ ಶ್ರೇಷ್ಠ. ನನಗೆ ಇಲ್ಲಿವರು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ನನ್ನ ಈ ಚಿಕ್ಕ ಭಾಷಣದಲ್ಲಿ ಏನಾದರೂ ತಪ್ಪಾದರೆ ಕ್ಷಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಜೈ ಕನಕ, ಜೈ ರಾಯಣ್ಣ.